Hello friends, Guthuchannelಗೆ ಸ್ವಾಗತ. ನಾನು ಇವತ್ತು ಈರುಳ್ಳಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಅದಕ್ಕೆ ಬೇಕಾದ ಸಾಮಗ್ರಿ: ಈರುಳ್ಳಿ ಮುಕ್ಕಾಲು ಕೆ ಜಿ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದ್ರ ಪ್ರಕಾರ ತಗೊಳ್ಳಿ. ನಾಲ್ಕರಿಂದ ಐದು ಸ್ಪೂನು ಧನಿಯಾ, ಎರಡು ಸ್ಪೂನು ಜೀರಾ, ಒಂದು ಬೌಲ್ ಕರಿಬೇವು, ಸ್ವಲ್ಪ ಬೆಲ್ಲ, ಚಿಟ್ ಒಂದು ಅರ್ಧ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಇಪ್ಪತ್ತೈದರಿಂದ ಮೂವತ್ತು ಕಾಶ್ಮೀರಿ ಮೆಣಸಿನ್ಕಾಯಿ, ಅಂದರೆ ಖಾಲಿ ಕಲರಿಗೆ ಮಾತ್ರ, ಮತ್ತು ಒಂದು ದಪ್ಪದ ಬೆಳ್ಳುಳ್ಳಿ ಮತ್ತು ಸಾಲ್ಟು ಮತ್ತು ಎಣ್ಣೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಫಸ್ಟಿಗೆ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಕಿದ್ದೇನೆ ಇಟ್ಕೊಂಡಿದ್ದೇನೆ, ಬಾಣಲೆ ಕಾದಿದೆ. ಇದಕ್ಕೆ ಫಸ್ಟು ಮೆಣಸಿನ್ಕಾಯಿ ಹಾಕಿ ಹುರ್ಕೊಂಡು ತೆಗೆಯೋಣ. ಅಂದರೆ ನೈಸಿಗೆ ಪೌಡ್ರ್ ಆಗಬೇಕಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತೇನೆ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣು, ಕರಿಬೇವು ಬಿಟ್ಟು ಮತ್ತೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಒಮ್ಮೆ. ನೋಡಿ, ಇದು ರೋಸ್ಟ್ ಆಗ್ತಾ ಬರ್ತಿದೆ. ಸ್ಲೋಲಿ ಇಟ್ಟು ಆದಷ್ಟು ರೋಸ್ಟ್ ಮಾಡ್ಕೊಳ್ಳಿ. ಸೀದೋದ್ರೆ ಟೇಸ್ಟ್ ಚೆನ್ನಾಗಿರಲ್ಲ ಚಟ್ನಿ ಇದು. ಇದು ಆಲ್ಮೋಸ್ಟ್ ಆಯಿತು. ಇದನ್ನು ಸೈಡಿಗೆ ಎತ್ತು ಇಟ್ಕೊಳ್ತೇನೆ ಒಂದು ಕಡೆ. ಚೆನ್ನಾಗಿ ಫ್ರೈ ಆಗಿದೆ ಮೆಣಸಿನ್ಕಾಯಿ, ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ತೇನೆ ಒಂದು ಕಡೆ. ಅದೇ ಬಾಣಲಿಗೆ ಧನಿಯಾ, ಜೀರಾ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಬಿಸಿ ಆದರೂ ಸಾಕು, ಯಾಕಂದರೆ ಪೌಡ್ರು ನೈಸ್ ಆಗಬೇಕು. ಅದಕ್ಕೂ ಕಾರಣ ಇದು ಮೂರನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ.
ಇದು ಸಹ ಆಗಿದೆ. ಇದನ್ನು ಸಹ ಸೈಡಿಗೆ ಎತ್ತಿಟ್ಕೊಂಡು ರುಬ್ತೇನೆ. ಇದು ಮೂರನ್ನು ಫಸ್ಟು ರುಬ್ಕೊಳ್ತೇನೆ. ಧನಿಯಾ, ಜೀರಿಗೆ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಪೌಡರ್ ಮಾಡಿಕೊಂಡು ನೀರುಳ್ಳಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಕರಿಬೇವು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಂಡು ಮತ್ತೆ ರುಬ್ಕೊಳ್ತೇನೆ. ಇದಾಗಿದೆ. ಇದನ್ನೆಲ್ಲ ಧನಿಯಾ, ಜೀರಿಗೆ, ಮೆಣಸಿನ್ಕಾಯಿ ಹಾಕಿ ನೈಸ್ ಪೌಡ್ರು ಮಾಡಿ ಬರ್ತೇನೆ. ನೋಡಿ, ನೈಸ್ ಆಗಿದೆ. ಈಗ ಇದಕ್ಕೆ ಆನಿಯನ್, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಆನಿಯನ್,
ಅಂದ್ಕೊಂಡಿದ್ದೆ ನಾನು ಇವತ್ತಲ್ಲ ನಾಳೆ ಬರ್ತಾಳೆ ಅಂತ.
ಯಾಕಂದರೆ ತುಂಬ ಇದ್ದ ಕಾರಣ ಎರಡು ಸತಿ ಮಾಡ್ಕೊಳ್ತೇನೆ.
ನೀವು ಮನೆಗೆ ಹೋಗಿ ಬನ್ನಿ ಅಂತ.
ನೀರು ಸ್ವಲ್ಪ ಸಹ ಉಪಯೋಗಿಸ್ಲಿಕ್ಕಿಲ್ಲ, ಆನಿಯನಲ್ಲೇ ನೀರು ನೀರು ಬಿಡ್ತದೆ, ನೀರೆಲ್ಲಿ ಸಹ ಯೂಸ್ ಮಾಡಲಿಕ್ಕಿಲ್ಲ ಇಲ್ಲಿ. ಬನ್ನಿ, ಇದನ್ನು ಸಹ ಫೈನ್ ಪೇಸ್ಟ್ ಮಾಡಿ ಮಾಡುವ. ಈ ಥರ ಫೈನ್ ಪೇಸ್ಟ್ ಆಗಬೇಕು. ಇದು ಫಸ್ಟ್ ರೌಂಡ್. ಇದನ್ನು ಸೈಡಿಗೆ ಇಟ್ಕೊಂಡಿದ್ದೇನೆ. ಈಗ ಸೆಕೆಂಡ್ ರೌಂಡ್ ರುಬ್ಕೊಳ್ಳೋಣ. ಉಳಿದ ನೀರುಳ್ಳಿ,
ಸ್ವಲ್ಪ ಕೂತ್ಕೊಳ್ಳಿ ಅಲ್ಲಿ.
ಬೆಳ್ಳುಳ್ಳಿ, ಹುಣಸೆಹಣ್ಣು,
ಹೇಳಿ
ಕರ್ಬೇವಿನ ಸೊಪ್ಪು,
ಬಾಳು.
ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಂಡು ಬರೋಣ. ಈ ಟೈಮಲ್ಲಿ ಉಪ್ಪು ಟೇಸ್ಟ್ ನೋಡ್ಕೊಳ್ಳಿ, ಬೇಕಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೇನೆ. ಆದಷ್ಟು ಕುಕ್ಕರೇ ತಗೊಳ್ಳಿ ಒಳ್ಳೆಯದು, ಇಲ್ಲಾಂದರೆ ದಪ್ಪ ತಳ ಇರುವ ಪಾತ್ರೆ ತಗೊಳ್ಳಿ. ಕುಕ್ಕರೇ ಒಳ್ಳೆಯದು, ಯಾಕಂದರೆ ತಳ ಇಳಿಯುವ ಚಾನ್ಸಸ್ ಇರ್ತದೆ. ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೇನೆ.
ಒಂದು ಆರರಿಂದ ಏಳು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಬಿಸಿಯಾಗಿದೆ, ರುಬ್ಬಿದ ಮಿಶ್ರಣವನ್ನು ಹಾಕ್ಕೊಳ್ಳೋಣ. ಹಾಕುವಾಗ ಸ್ವಲ್ಪ ಹಾರ್ತದೆ, ಹುಷಾರಾಗಿರಿ. ಹಾಕಿ ಎಣ್ಣೆ ಮತ್ತು ನೀರು ಸಪ್ರೇಟ್ ಆಗೋವರೆಗೂ, ಎಣ್ಣೆ ಮೇಲೆ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ರಿ, ಫ್ರೈ ಆಗಬೇಕು. ಹಾರ್ತದೆ, ಆದಷ್ಟು ಹುಷಾರಾಗಿ ಇಡಿ. ಇದೊಂದು ಬೇಯಲಿಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತಾಗ್ತದೆ. ಅಂದರೆ ನೀರೆಲ್ಲ ಇಂಗಿ ಆಯಿಲೆಲ್ಲ ಮೇಲೆ ಬರಬೇಕು. ಈಗಲೇ ಬೆಲ್ಲವನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಇದೀಗ ಹಾರ್ತದಲ್ಲ, ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕುಕ್ಕರಿಂದು ಲಿಡ್ಡು ಹೀಗೆ ಮುಚ್ಚಿಬಿಡಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕುಕ್ಕರ್ ಲಿಡ್ ಹೀಗೆ ಮುಚ್ಚಿ ಬಿಡಿ. ಮಧ್ಯ ಮಧ್ಯ ಐದು ನಿಮಿಷಕ್ಕೊಮ್ಮೆ ಕೈ ಆಡಿಸ್ತಾ ಇರಬೇಕು. ಇದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತಾಗ್ತದೆ, ಯಾಕಂದರೆ ಇದು ತುಂಬ ಕಾಲ ಇಡುವಂಥ ಚಟ್ನಿ, ಹಾಗಾಗಿ ಹಸಿ ಹಸಿ ಇದ್ದರೆ ಕೆಡುವ ಚಾನ್ಸಸ್ ಇರ್ತದೆ.
Strawberry Mentos. Candy, candy, candy. ಅಮ್ಮ, ನಮ್ಮ ಕಾಟ್ ಐಸ್ ಕ್ರೀಮಾ? One, two, three, four.
Five, six, seven, eight.
ಇದು ಆಲ್ಮೋಸ್ಟ್ ಆಗ್ತಾ ಬಂತು ನೋಡಿ, ತಳ ಎಲ್ಲ ಬಿಡ್ತಾ ಇದೆ, ಎಣ್ಣೆ ಎಲ್ಲ ಮೇಲೆ ಬಿಟ್ಟು ಗಟ್ಟಿ ಆಗ್ತಾ ಬರ್ತಾ ಇದೆ. ಇದೊಂಥರ ಕನ್ಸಿಸ್ಟೆನ್ಸಿ ಲೇಹ ಥರ ಇರಬೇಕು. ಕೈ ಆಡ್ಸೇರಿ, ಆದಷ್ಟು ದಪ್ಪವಾದ ಪಾತ್ರೆನೇ ತಗೊಳ್ಳಿ, ಇಲ್ಲಾಂದರೆ ತಳ ಹಿಡಿಯುವ ಚಾನ್ಸಸ್ ಇರ್ತದೆ. ರೆಡಿ ಆಗಿದೆ, ಪೇಸ್ಟ್ ಥರ ಆಯಿತು. ನೀರು ನೀರಿದ್ದದ್ದು ಪೇಸ್ಟ್ ಥರ ಎಷ್ಟು ಗಟ್ಟಿಯಾಗಿ ಆಗಿದೆ ನೋಡಿ, ಒಂಥರ ಲೇಯ ಥರ ಆಗಿದೆ. ಈಗ ಇದನ್ನು ಗ್ಲಾಸ್ ಜಾರಿಗೆ ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಈ ಥರ ಗಟ್ಟಿಯಾಗಿ ಲೇಹ ಥರ ಕನ್ಸಿಸ್ಟೆನ್ಸಿ ಇರ್ತದೆ. ಇದು ತುಂಬ ಚೆನ್ನಾಗಿರ್ತದೆ. ಚಪಾತಿ, ರೊಟ್ಟಿ, ದೋಸೆ ಜೊತೆ ಎಲ್ಲ, ಬಿಸಿ ಅನ್ನ ತುಪ್ಪ ಜೊತೆ ಸಹ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ಒಂದು ತಿಂಗಳವರೆಗೆ ಆರಾಮ್ಸೆ ಇಟ್ಕೊಬೋದು. ಫ್ರಿಜ್ಜಲ್ಲಾದರೆ ಇನ್ನೂ ಸಹ ತುಂಬ ದಿವಸ ಇಟ್ಕೊಳ್ಬೋದು. ಆದಷ್ಟು ಗ್ಲಾಸ್ ಜಾರ್ ಯೂಸ್ ಮಾಡಿ ಪ್ರಿಸರ್ವ್ ಮಾಡಲಿಕ್ಕೆ. ಇದು ನಮ್ಮದು ಚೈಲ್ಡ್ಹುಡ್ದು one of the favourite recipe ಅಂತ ಹೇಳ್ಬೋದು, ಚಟ್ನಿ ಅಂತ ಸಹ ಹೇಳ್ಬೋದು. ನಂದು ನನ್ನ ಅಣ್ಣಂದು. ಇದು ನಮ್ಮ ನೇಬರ್ ಆಂಟಿ ಅರಸೀಕೆರೆಯಲ್ಲಿರುವಾಗ ಯಾವಾಗಲೂ ಮಾಡ್ತಿದ್ರು, ನಮ್ಮ ಫೇವ್ರೆಟ್ ರೆಸಿಪಿ ಅಂತ ಹೇಳ್ಬೋದು. ಆ ಆಂಟಿ ಹತ್ರ ನಾನು ರೆಸಿಪಿ ಇಸ್ಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಒಂದೆರಡು ಸತಿ ಟ್ರೈ ಮಾಡಿದ್ದೇನೆ, ತುಂಬ ಚೆನ್ನಾಗಿ ಬಂತು. ಹಾಗಾಗಿ ನಿಮ್ಮ ಜೊತೆ ಸಹ ಶೇರ್ ಮಾಡುವ ಅಂತ ಶೇರ್ ಮಾಡ್ತಾಯಿದ್ದೇನೆ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರ್ಬೇಡಿ. Thanks for watching Guthuchannel. Bye.